टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬೆಟ್ಟದಷ್ಟು ಆಸೆ ಇತ್ತು. ಬರೀ ಇಪ್ಪತ್ನಾಲ್ಕು ವರ್ಷದ ಜೀವನ ಬದುಕಿ ಕೆಲಸ ಹುಡುಕಿ ಇನ್ನೇನು ಮದುವೆ ಆಗ್ಬೇಕು ಅನ್ಕೊಂಡಿದ್ಲು. ಆದ್ರೆ ಆರ್ಸಿಬಿ ವಿಜಯೋತ್ಸವದಲ್ಲಿ ಪ್ರಾಣವನ್ನೇ ಕಳ್ಕೊಂಡಿದ್ದಾಳೆ. ಇದೀಗ ಆಕೆಯ ಮನೆಯಲ್ಲಿ ಶೋಕ ಮಡುಗಟ್ಟಿದ್ದು ಸರ್ಕಾರದ ವಿರುದ್ಧ ಹಿಡಿಶಾಪ ಹಾಕ್ತಿದ್ದಾರೆ.
ಕಂಗಾಲು, ಅಕ್ಷರಶಃ ಕಂಗಾಲಾಗಿರೋ ಕುಟುಂಬ. ಸುಂದರ ಭವಿಷ್ಯದ ಕನಸು ಹೊತ್ತಿದ್ದ ಮಗಳು ಬಾರದ ಲೋಕಕ್ಕೆ ತೆರಳಿದ್ರೆ ಮನೆಯಲ್ಲಿ ಈಗ ಬರೀ ಸೂತಕದ ಛಾಯೆ. ಪೊಲೀಸರ ಸಸ್ಪೆಂಡ್ ಜನರನ್ನ ಮರಳು ಮಾಡೋ ಕೆಲಸ. ರಾಜ್ಯ ಸರ್ಕಾರದ ವಿರುದ್ಧ ಮೃತ ಸಹನಾ ತಂದೆ ಆಕ್ರೋಶ. ಬೆಂಗಳೂರಿನ ಚಿನ್ನಸ್ವಾಮಿ ಕಾಲ್ತುಳಿತ ದುರಂತದಲ್ಲಿ ಮೃತಪಟ್ಟ ದುರ್ದೈವಿಗಳಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಕಥೆಯಾಗಿತ್ತು. ಅದರಲ್ಲಿ ಕೋಲಾರ ಮೂಲದ ಸಹನಾದ್ದು ಕೂಡ ದುರಂತ ಕಥೆ. ಖಾಸಗಿ ಕಂಪನಿ ಉದ್ಯೋಗಿಯಾಗಿದ್ದ ಸಹನಾ ಕುಟುಂಬದ ಜವಾಬ್ದಾರಿ ಹೊತ್ತಿದ್ಲು. ಇನ್ನೇನು ಕೆಲವೇ ದಿನಗಳಲ್ಲಿ ಹಸೆಮಣೆ ಏರಲು ಸಜ್ಜಾಗಿದ್ರು. ಆದ್ರೆ ಆರ್ಸಿಬಿ ವಿಜಯೋತ್ಸವದಲ್ಲಿ ಭಾಗಿಯಾಗಲು ಹೋಗಿ ಈಗ ದುರಂತ ಅಂತ್ಯ ಕಂಡಿದ್ದಾಳೆ. ಇನ್ನು ಘಟನೆ ಸಂಬಂಧ ತಂದೆ ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಪೊಲೀಸರ ಸಸ್ಪೆಂಡ್ ಜನರನ್ನ ಮರಳು ಮಾಡೋ ಕೆಲಸ, ಇದರಿಂದ ನಮ್ಮ ಮಗಳು ವಾಪಸ್ ಬರ್ತಾಳಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಹೊಣೆ ಮಾಡಿದ್ದಾರೆ ಅಂದರೆ ಇವಾಗೇನು ಪೊಲೀಸ್ನವರು ಈ ಈ ಈ ಪ್ರೋಗ್ರಾಮ್ ಮಾಡಿಸ್ಬೇಕು ಅಂತಿದ್ರಾ? ಈ ಪ್ರೋಗ್ರಾಮ್ ಮಾಡಿಸ್ಬೇಕು ಅಂತಂದ್ರೆ ಯಾರು? ಅವರು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡು ಏನೇನು ಮಾಡಬೇಕು ಅವ್ರ ಹತ್ರ ಡಿಸ್ಕಷನ್ ಮಾಡಿ, ಆ ಥರವಾಗಿ ನಾನು ರಾತ್ರಿ ಮುಗಿದಿದೆ ಮ್ಯಾಚು, ಬೆಳಿಗ್ಗೆ ನೀವು ಈ ಕಾರ್ಯಕ್ರಮ ಮಾಡೋ ಅಂಥದ್ದು ಏನಿತ್ತು? ಆಫೀಸರ್ಸ್ ಮೇಲೆ ಕ್ರಮ ಕೈಗೊಂಡ್ರೆ ಇದು ಒಂದು ಜನನ ಮರಳು ಮಾಡೋ ತಂತ್ರ ಅಂತ ಅನ್ಸುತ್ತೆ. ಈ ಒಂದು ಇದರಿಂದ ಸರ್ಕಾರ ತಪ್ಪಿಸ್ಕೊಳ್ಳೋದಕ್ಕೋಸ್ಕರಾಗಿ ಅವ್ರನ್ನ ಸಸ್ಪೆಂಡ್ ಮಾಡಿದ್ದಾರೆ ಅನ್ಸುತ್ತೆ. ಅದು ಸಸ್ಪೆಂಡ್ ಮಾಡೋದ್ರಿಂದ ನಮ್ಮ ಮಗು ಮನೆಗೆ ಬರಲ್ಲ, ನಮ್ಮ ಮಗು ನಮ್ಮ ಮನೆಗೆ ಬರೋಕ್ಕಾಗುತ್ತಾ?
ಇನ್ನು ದುರಂತದ ಸಂಪೂರ್ಣ ಹೊಣೆ ಸರ್ಕಾರದ್ದು ಅಂತ ಸಹನಾ ತಂದೆ ಹೇಳಿದ್ರು. ಅಲ್ಲದೆ ಅವರ ಮಕ್ಕಳು ಮಾತ್ರ ವಿಧಾನಸೌಧದ ಮೆಟ್ಟಿಲು ಮೇಲಿದ್ರು, ನಮ್ಮ ಮಕ್ಕಳು ಕಾಲ್ತುಳಿತಕ್ಕೆ ಬಲಿಯಾದ್ರು ಅಂತ ದುಃಖ ತೋಡಿಕೊಂಡ್ರು.
ಯಾರೋ ಮಾತಾಡ್ತಾ ಇದ್ರು, ಅವ್ರ ಮಕ್ಕಳನ್ನೆಲ್ಲ ಅಲ್ಲಿ ಕೂರಿಸ್ಕೊಂಡು Virat Kohli ಇಲ್ಲಿ ಬರ್ತಾರೆ, ಇಲ್ಲಿ ಕೂತ್ಕೋ ಅಂತೇಳಿ ಅವರ ಮಕ್ಕಳಿಗೆ ಅವರು ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳು ಕೈಗೊಂಡಿದ್ರು, ನಮ್ಮ ಮಕ್ಳಿಗೆ ಕೈಗೊಳ್ಳೋರು ಯಾರು? ನಮ್ಮ ಮಕ್ಕಳು ಹೋದರೆ ಹೋಗ್ಲಿನ, ಅವ್ರ ಮಕ್ಳಿಗೆ ಸೇಫಾಗಿರ್ಬೇಕು. ಇದು ಈ ವ್ಯವಸ್ಥೆಗಳೆಲ್ಲ ಮಾಡ್ಕೊಂಡು ಪಾಪ ಅವರನ್ನು ಸಸ್ಪೆಂಡ್ ಮಾಡಿದ್ರೆ ಏನು ಇದರಿಂದ ಪ್ರತಿಫಲ? ಟಿಕೆಟ್ ಕೊಡದೇ ಇದ್ದಿದ್ರೆ, ಸಿಗದೇ ಇದ್ದವ್ರು ಏನು ಮಾಡ್ತಾಯಿದ್ರು, ಆಚೆ ಬರ್ತಾಯಿದ್ರು. ನಮ್ಗೆ ಟಿಕೆಟ್ ಸಿಕ್ಕಿಲ್ಲಪ್ಪ ಅಂತ ಟಿ ವಿಯೆಲ್ಲ ಏನೋ ನೋಡ್ತಾಯಿದ್ರು. ಇವರೆಲ್ಲ ಫ್ರೀ ಕೊಟ್ಟಂಗೆ ಇದಕ್ಕೂ ಫ್ರೀ ಕೊಟ್ಬಿಟ್ರೆ ಇನ್ನೇನಾಗುತ್ತೆ? ಇವತ್ತು ಈ ಈ ಮ್ಯಾಚಿಗೆ ಬಂದಿರೋ ಇದರಿಂದ ಆಗಿರೋ ಫ್ರೀ ಕೊಟ್ಟು ಏನು ಅನಾಹುತ ಆಗಿದೆಯೋ, ಇವ್ರು ಕೊಡ್ತಾ ಇರೋಂಥ ಫ್ರೀಗಳಲ್ಲಿ ಇಡೀ ಕರ್ನಾಟಕ ರಾಜ್ಯನೇ ಇದೇ ಅನಾಹುತ ಆಗುತ್ತೆ ಅಂತ.
ರಾಜ್ಯಾದ್ಯಂತ ಬಿಜೆಪಿ ಬೀದಿಗಿಳಿದು ಪ್ರತಿಭಟನೆ. ಒಂದು ಕಡೆ ಮೃತರ ಕುಟುಂಬದವರು ಸರ್ಕಾರದ ವಿರುದ್ಧ ಕಿಡಿಕಾರ್ತಿದ್ರೆ, ಅತ್ತ ಬಿಜೆಪಿ ಮತ್ತು ಜೆಡಿಎಸ್ ಕೂಡ ಸರ್ಕಾರದ ವಿರುದ್ಧ ಮುಗಿಬಿದ್ದಿದೆ. ನಿನ್ನೆ ರಾಮನಗರದ ಐಜೂರು ವೃತ್ತದಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಕಾರ್ಯಕರ್ತರು ಪ್ರತಿಭಟಿಸಿದ್ರು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ವಿರುದ್ಧ ಘೋಷಣೆ ಕೂಗಿ ರಾಜೀನಾಮೆ ನೀಡುವಂತೆ ಒತ್ತಾಯಿಸಿದ್ರು.
ಚೆನ್ನಾಗಿ ಮಾತಾಡ್ಬಿಡ್ತಾರೆ.
ಇತ್ತ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಮಾಜಿ ಸಚಿವ ಅಶ್ವಥ್ ನಾರಾಯಣ್ ನೇತೃತ್ವದಲ್ಲಿ ಹೋರಾಟ ನಡೆಯಿತು. ತುಮಕೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಹಾಗೂ ಗೃಹ ಸಚಿವ ಪರಮೇಶ್ವರ್ ಫೋಟೋಗೆ ಬೆಂಕಿ ಇಡಲಾಯಿತು. ಇದಿಷ್ಟೇ ಅಲ್ಲದೆ ಶಿವಮೊಗ್ಗದ ಗೋಪಿ ವೃತ್ತ, ಬೆಳಗಾವಿ ಚೆನ್ನಮ್ಮ ವೃತ್ತ, ಚಿಕ್ಕಮಗಳೂರಿನಲ್ಲಿ ಪ್ರತಿಭಟನೆ ನಡೆಸಿ ಸಿಎಂ ಮತ್ತು ಡಿಸಿಎಂ ರಾಜೀನಾಮೆಗೆ ಆಗ್ರಹಿಸಿದ್ರು. Bureau report, T V nine.